ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಹಳ ದಿನಗಳಿಂದ ಲಾಗ್ ಮಾಡೋಕ್ಕಾಗಲಿಲ್ಲ. ಇವತ್ತಿನ ಲಾಗ್ನು ಗೌರಿ ಹುಣ್ಣಿಮೆಯ ಒಂದು ಗೌರಿ ಬೆಳಗೋದು ನಮ್ಮ ಉತ್ತರ ಕರ್ನಾಟಕದಾಗ ಭಾಳ ಫೇಮಸ್ ಸ್ನೇಹಿತರೆ. ನಿಮ್ಮ ಕಡೆ ಐತೋ ಇಲ್ಲೋ ಗೊತ್ತಿಲ್ಲ. ಅದನ್ನು ನಮ್ಮನೆ ಪುಟ್ಟ ಗೌರಿ ಹೆಂಗೆ ಆರತಿ ಬೆಳಗಿದ್ಲು ಅಂತ ಒಂದು ಸಣ್ಣ ವಿಡಿಯೋ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ನಿಮಗೆ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ ಅಂತ. ಚಿಕ್ಕವರಿದ್ದಾಗ ಯಾರ್ಯಾರೆಲ್ಲ ಗೌರಿ ಬೆಳಗಬೇಕಾದ್ರೆ ಗೌರಿ ಹೂವಿಂದ ಕಾಡಿಗೆ ಮಾಡ್ತಿದ್ವಿ ನಾವು ಚಿಕ್ಕವರಿದ್ದಾಗ. ನೀವು ಯಾರೆಲ್ಲ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಮಾಡಿ. ಹಳ್ಳ್ಯಾಗ ಭಾಳ ಚಂದ ಇದು Gouri hunnime Sakkari aarati ದೀಪ ಬೆಳಗೋದು ಗೌರಿಗೆ. ನಮ್ಮ ಚುಮ್ಮಿ ಕೂಡ ಬೆಳಗಾಕತ್ತಾಳ. ಹಳ್ಳ್ಯಾಗಾದ್ರೆ ಒಂದು ತಾಲೆ ಗೌರಿ ಇಟ್ಟಲ್ಲಿ ಹೋಗಿ ಗೌರಿ ಬೆಳಗ್ಗೆ ಬರ್ತಾರೆ. ಸಿಟ್ಯಾಗಲ್ಲೇ ಹೀಗಾಗಿ ಜಗಲಿ ಮ್ಯಾಗ ಹೊಸ್ಲಿಗೆ ಸ್ವಲ್ಪ ತುಳಸಿ ಕಟ್ಟಿಗೂ ಕೂಡ ಗೌರಿ ಬೆಳಗಿಸಿ ನಾವೊಂದು ಸಂಕ್ಷಿಪ್ತಾಗಿ ಗೌರಿ ಹುಣ್ಣಿಮೆ ಮಾಡ್ತೀವಿ. ನೀವು ಹೆಂಗೆ ಮಾಡಿದ್ರಿ ಅಂತ ಕಾಮೆಂಟ್ ಮಾಡಿ. ಈ ಹೊನ್ನಂಬ್ರಿ ಹೂವನ ಗೌರಿ ಬೆಳಗಾಕ ತೊಗೊತಾರ. ಇದೇ ಹೂವನೇ ಆಮೇಲೆ ಇನ್ನೊಂದು ಇನ್ನೊಂದು ಬೇರೆ ಹೂವು, ಆ ಹೂವನೂ ಕೂಡ ಗೌರಿ ಬೆಳಗಾಕ ಹೂವು ಇದು ಸ್ಪೆಷಲ್ ಸ್ನೇಹಿತರೆ. ಹೊನ್ನಂಬ್ರಿ ಅಂತಾರೆ. ಒಂದೊಂದು ತಾಲೆ ಒಂದೊಂದು ತಾಲೆ ಒಂದೊಂದು ಹೆಸರನ್ನ ಕರೀತಾರೆ. ಈ ಥರ ಇದೇ ಹೊನ್ನಂಬ್ರಿ ಗಿಡದಾಗ ಒಂದು ಕಾಯಿ ಹೆಂಗೆ ಬಿಟ್ಟಿರ್ತೈತೆ ಅದು ಎಲೆ, ಹಸಿರು ಎಲೆ, ಅದನ್ನೇ ಎಣ್ಣೆ ಹಚ್ಚಿ ದೀಪಕ್ಕೆ ಹಿಡಿದು ಅದನ್ನು ಕಾಡ್ಗಿ ಮಾಡಿ ಗೌರಮ್ಮಗೆ ಹಚ್ಚಿ ನಾವು ಕೂಡ ಸಣ್ಣವರಿದ್ದಾಗ ಹಚ್ಕೊತಿದ್ವಿ. ಸೊ ಅದು ನನಗೆ ಮತ್ತೆ ನೆನಪಾಯಿತು.
ನಮ್ಮ ಉತ್ತರ ಕರ್ನಾಟಕದ ಹಬ್ಬ ಒಂದೊಂದು ಒಂದೊಂದು ತಾಲಿರ್ತಾವೆ, ಭಾಳ ಚಂದ ರೀ. ಯಾವ ಹಬ್ಬ ಆದರೂ ತುಂಬಾ ಒಂದಕ್ಕಿಂತ ಒಂದು ಚಂದ, ಒಂದಕ್ಕಿಂತ ಒಂದು ಅರ್ಥಪೂರ್ಣ ಅದಾವು. ಹೇಳಿದ್ನಲ್ಲ, ಈ ಥರ ಹೊನ್ನಂಬ್ರಿ ಒಳಗೆ ಕಾಯಾಗಿರ್ತಾವೆ, ಅದಕ್ಕೆ ಹಿಂಗೆ ಎಣ್ಣೆ ಹಚ್ಚಿ ದೀಪಕ್ಕೆ ಹಿಡಿದು ಈ ಥರ ಕಾಡ್ಗೆ ಮಾಡಿ ಗೌರಿಗೆ ದೃಷ್ಟಿ ಆಗಬಾರ್ದು ಅಂತ ಗೌರಿಗೆ ಹಚ್ಚಿ ನಾವು ಹಚ್ಕೊಳ್ಳೋದು. ಇದು ಮಕ್ಕಳೆಲ್ಲ ಸಣ್ಣವರಿದ್ದಾಗ ಹಚ್ಕೊತಿದ್ವಿ, ಇದು ನೆನಪಾಯಿತು ನೋಡಿ ನನಗೆ. ಇದನ್ನು ಕೂಡ ನಿಮಗೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ನಮ್ಮನೆ ಪುಟ್ಟ ಗೌರಿ ಪುಟ್ಟ ಆರತಿ ಬೆಳಗಿರೋದೊಂದು ವೀಡಿಯೋ ನಿಮಗೆ ಶೇರ್ ಮಾಡಬೇಕು ಅಂತ ಅನಿಸ್ತು ಸ್ನೇಹಿತರೆ. ನಿಮ್ಗೆ ಹೆಂಗೆ ಅನಿಸ್ತು ಅಂತ ನೀವು ಕೂಡ ಕಾಮೆಂಟ್ ಮಾಡಿ. ಇವತ್ತಿನ ಈ ಪುಟ್ಟ ವಿಡಿಯೋನ ಮುಗಿಸ್ತೀನಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗ್ನಲ್ಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. Thank you so much.